ಹಾಯ್ ನನ್ನ ಮುದ್ದು ವೈವಾಸ್, ಎಲ್ರಿಗಿದ್ದೀರಿ? ನಮಸ್ಕಾರ. NamJagathu ಜನರಿಗೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತೊಂದು ಹೊಸ ಅದ್ಭುತ ರೆಸಿಪಿಯೊಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಏನಂತಂದರೆ, ಯಾರು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಅವರು ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಹೇಗೆ ಅಂತ ತೋರಿಸ್ತೀನಿ. ನಾವೆಲ್ಲರೂ ಹೊಸ ಅದ್ಭುತ ರೆಸಿಪಿಯನ್ನು ನೋಡ್ಕೊಂಡು ಬರುವ ಬನ್ನಿ ವೈವಸ್. ವೈವಸ್, ಮೊದಲಿಗೆ ಒಂದು ಬಾಣಲೆಗೆ 2 ಚಮಚ ತುಪ್ಪ ಹಾಕಬೇಕು ವೈವಸ್. ತುಪ್ಪ ಕಾದ ನಂತರ ಇದು ಕೊಬ್ಬರಿ ಹುಡಿ, ಡ್ರೈ ಕೋಕೋನಟ್ ಪೌಡರ್ ಇದನ್ನು ಹಾಕಬೇಕು ವೈವಸ್. ನೋಡಿ ವೈವಸ್, ನಮಗೆ ಸಿಹಿಗೆ ತಕ್ಕಷ್ಟು ನಾವು ಸಕ್ಕರೆ ಹಾಕಬೇಕು. ನಾವು ಸಕ್ಕರೆಯನ್ನು ಕಡಿಮೆ ಬಳಸ್ತೀವಿ, ಹಾಗಾಗಿ ನಾವು ಇಷ್ಟೇ ಹಾಕಿದ್ದೇವೆ. ನೋಡಿ ವೈವಸ್, ಇದಕ್ಕೆ ಡ್ರೈ ಫ್ರೂಟ್ಸು, ಸ್ವಲ್ಪ ಡ್ರೈ ಫ್ರೂಟ್ಸು, ಸ್ವಲ್ಪ ಲವಂಗ ಹಾಕಿ, ಏಲಕ್ಕಿ ಇದ್ದರೆ ಏಲಕ್ಕಿಗೂ ಒಂದು ಏಲಕ್ಕಿ ಕೂಡ ಹಾಕೊಳ್ಬೋದು ವೈವಸ್. ಏಲಕ್ಕಿ ಇಲ್ಲದೆ ಇದ್ದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಈ ರೀತಿ ಕುತ್ತಬೇಕು, ಕುಚು ಕುಚು ಹಾಕ್ಬೇಕಷ್ಟೆ. ಕುತ್ತಿದ್ದಂತಹ ಡ್ರೈ ಫ್ರೂಟ್ಸ್, ಲವಂಗ, ಏಲಕ್ಕಿ ಇದ್ದರೆ ಹಾಕಬಹುದು ಅಂತ ಹೇಳಿದ್ದೀನಲ್ವ, ಹಾಗೆ ಅದನ್ನೆಲ್ಲ ಹಾಕಬೇಕು ಇದಕ್ಕೆ. ಇದಕ್ಕೆ ಹಾಕಿ ಈ ರೀತಿ ಮಿಕ್ಸ್ ಮಾಡಬೇಕು ವೈವಸ್. Stuffing ready. ನೋಡಿ ವೈವಸ್, ಈಗ ಎಣ್ಣೆ ಕಾಯೋಕ್ಕೆ ಬಿಡೋಣ. ವೈವಸ್, ಈಗ ಎಣ್ಣೆ ಕಾದಿದೆ. ವೈವಸ್, ಸಕ್ಕರೆ ಕಡಿಮೆ ಬಳಸುವುದರಿಂದ ಎಷ್ಟೊಂದು ಆರೋಗ್ಯದ ಲಾಭಗಳಿವೆ ಅನ್ನೋದನ್ನು ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೇನೆ. ಬೇಕಾದರೆ ಸರ್ಚ್ ಮಾಡಿ ನೋಡಿ ವೈವಸ್. ವೈವಸ್, ಈಗ 11 ಗಂಟೆ ಆಯಿತು. ನಾನು ಒಂದು ರೌಂಡ್ ಚಾ ಮಾಡ್ಕೊಂಡು ಬರ್ತೀನಿ, ಮತ್ತೆ ಇರ್ತೀನಿ. ನೋಡಿ ವೈವಸ್, ಈ ನಾನೀಗ ಸ್ಟಫಿಂಗನ್ನು ತುಂಬ್ತಾ ಇದ್ದೀನಿ.
ಪಾನಿಪುರಿ ಎಲ್ಲ ತಿಂದಿದ್ದೇವೆ. ನಾನು ಇವತ್ತಿನ ರೆಸಿಪಿ ಏನಂತಂದರೆ ಇದು ಟೀ ಪೂರಿ. ನಿಮಗೆ ಗೊತ್ತಾ ವೈವಸ್, ಒಂದು ಪೂರಿಯಲ್ಲಿ ವಿಧ ವಿಧ ಪೂರಿಯನ್ನು ಮಾಡಬಹುದು ವೈವಸ್. ಕಿಚನ್ ಅಂದರೆ ಪ್ರಯೋಗಶಾಲೆ ವೈವಸ್. ಹೀಗೆ ಗೆಸ್ಟ್ ಬಂದಿದ್ದಾರೆ, ಅವರು ಟೀ ಪೂರಿಯನ್ನು ಟೇಸ್ಟ್ ಮಾಡ್ತಾರಂತೆ ವೈವಸ್.
ನನ್ನ ಪುಟ್ಟ ಫ್ರೆಂಡ್ ಮನೆಗೆ ಬಂದಿದ್ದೇನೆ. ಅವಳು ನನಗೆ ಸ್ಪೆಷಲ್ ಮಾಡಿಕೊಟ್ಟಿದ್ದಾಳೆ ನನ್ನ ಫ್ರೆಂಡು. ಇದು ಇವತ್ತಿಗೆ ನಾನು ಇದನ್ನು ಟೇಸ್ಟ್ ನೋಡಲಿಕ್ಕಿದ್ದೇನೆ. ನನ್ನ ಲೈಫಲ್ಲಿ ನಾನು ಇದುವರೆಗೂ ಕೇಳಿರದೇ ಅಂತ, ರುಚಿಯನ್ನು ನೋಡಿರದೇ ಇರುವಂಥ ಒಂದು ರೆಸಿಪಿ ಇದು. ತಿಂದು ನೋಡಿ ಹೇಗಿದೆ ಅಂತ ನಿಮ್ಗೆ ಹೇಳ್ತೇನೆ.
ಟೀ ಪೂರಿ ಅಂತ ಹೊಸ ಅದ್ಭುತ ರೆಸಿಪಿ, ಅದರ ಬಗ್ಗೆ ಹೇಗಿದೆ?
ಅದ್ಭುತವಾಗಿದೆ. ಎಂಥ ಟೇಸ್ಟು, ಎಂಥ ರುಚಿ. ಯಾವಾಗಲೂ ಒಂದೇ ಥರ ಪಾನಿಪುರಿ ತಿಂದು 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 ನಾಲಿಗೆಲ್ಲ ಜಿಡ್ಡು ಹತ್ತಿದೆ, ಬೋರ್ ಆಗುತ್ತೆ ಅದನ್ನು ತಿನ್ನೋಕ್ಕೆ. ಸ್ಪೆಷಲ್ ಆದ ಸ್ಟಫಿಂಗ್ ಇದೆ ಇದರೊಳಗೆ. ಅದರದ್ದು ಟೇಸ್ಟು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಏನೇನೋ ಸ್ವೀಟ್ ಸ್ವೀಟಾಗಿ ಸಿಗುತ್ತೆ. ಆಮೇಲೆ ಇದೊಂದು ನೀವೆಲ್ಲ ನೋಡಿರ್ತೀರಿ, ಅವಲಕ್ಕಿ ಮಾಡಿಕೊಂಡು ಅದಕ್ಕೆ ಚಹಾ ಹಾಕ್ಕೊಂಡು ತಿಂದರೆ ಅದರದ್ದು ಟೇಸ್ಟೇ ಬೇರೆ. ಇದು ನೋಡಿ ಟೀ ಪುರಿ, ಆಹಾ ಎಂಥ ಚೆನ್ನಾಗಿದೆ. ಟೀ ಪ್ರಿಯರಿಗಂತೂ ಇದು ಆಹಾ ಹೇಳಿ ಮಾಡಿಸಿದ ರೆಸಿಪಿ. ತುಂಬ ಟೇಸ್ಟ್ ಆಗುತ್ತೆ. ನನಗಂತೂ ಬಹಳ ಇಷ್ಟ ಆಯಿತು. Thank you.
ಇವತ್ತಿಲ್ಲಿಗೆ ಈ ಅದ್ಭುತ ರೆಸಿಪಿಯನ್ನು ಮುಗಿಸುತ್ತಿದ್ದೇನೆ. ನಾನು ಮುಂದೆ ಮತ್ತೊಂದು ಅದ್ಭುತ ರೆಸಿಪಿಯೊಂದಿಗೆ ಬರ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.